ಇವತ್ತಿನ ವಿಡಿಯೋಲಿ ಮೂವತ್ತೊಂದು ಇಂಚ್ ಎದೆ ಸುತ್ತಳತೆಯ ಫ್ರಂಟ್ ಡೀಪ್ ನೆಕ್ ಮತ್ತು ಬ್ಯಾಕ್ ಬೋಟ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಲೈನಿಂಗ್ನ ನಾನಿಲ್ಲಿ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಮಾರ್ಕ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಕು, ಶೋಲ್ಡರು, ಡೀಪು, ಆರ್ಮೋಲು ಇದೆಲ್ಲನೂ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ಮೂವತ್ತೊಂದು ಇಂಚ್ ಎದೆ ಸುತ್ತಳತೆಗೆ ಮಾತ್ರ ಅಲ್ಲ, ತರ್ಟಿ ತರ್ಟಿ ಟೂಗೂ ಇದೇ ಮೆಷರ್ಮೆಂಟ್ಸ್ನ ಫಾಲೋ ಮಾಡಿ ಕಟಿಂಗ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ನೆಕ್ ವಿಡ್ತ್ನ ನೆಕ್ ವಿಡ್ತ್ಗಿಂತ ಮುಂಚೆ ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ. ಇಲ್ಲಿ ನಾನು ಲೈನಿಂಗ್ ಹಾಕಿ ಲೈನ್ ಹಾಕಿದ್ದೀನಿ, ಕೆಳಗಡೆ ಸಮ ಇಲ್ಲ, ಅದಕ್ಕೆ ಲೈನ್ ಹಾಕಿದ್ದೀನಿ. ಈ ಲೈನಿಂದ ಬ್ಲೌಸ್ ಲೆಂತ್ನ ಮೆಷರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಈ ಫಸ್ಟ್ ಲೈನ್ ತನಕ ಹದಿನಾಲ್ಕೂವರೆ ಟೋಟಲ್ ಲೆಂತ್ನ ತಗೊಂಡಿದ್ದೀನಿ. ಹದಿನಾಲ್ಕೂವರೆ ಟೋಟಲ್ ಲೆಂತ್ ಅಂದರೆ ಅದರಲ್ಲಿ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಿರೋದು ನಾನು. ಅಲ್ಲಿಗೆ ಬ್ಲೌಸ್ ರೆಡಿ ಲೆಂತ್ ಬಂದು ಹದಿಮೂರುವರೆ ಇಂಚ್ನ ಇಟ್ಕೊಂಡಿದ್ದೀನಿ, ಓಕೆನಾ? ಈಗ ನೆಕ್ ಬಂದು ಮೂರು ಮುಕ್ಕಾಲು ತೊಗೊಂಡಿದ್ದೀನಿ. ನೆಕ್ನ ಮೂರು ಮುಕ್ಕಾಲು ತಗೊಂಡಿದ್ದೀನಿ, ಶೋಲ್ಡರ್ನ ಎರಡು ಮುಕ್ಕಾಲು ತಗೊಂಡಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಕಳೆದ ಮೇಲೆ ಇದು ಎರಡು ಎರಡು ಇಂಚ್ ಆಗುತ್ತೆ. ರೆಡಿ ಎರಡು ಇಂಚ್ ಶೋಲ್ಡರ್ ಬರುತ್ತೆ, ರೆಡಿ ನಾಲ್ಕು ಇಂಚ್ ನೆಕ್ ವಿಡ್ತ್ ಆಗುತ್ತೆ. ಮತ್ತು ಆರ್ಮೋಲ್ ಡೌನಿಂಗ್, ಆರ್ಮೋಲ್ ಡೌನಿಂಗ್ನ ನೋಡಿಲಿ ನಾನು ಇಲ್ಲಿ ಆರು ಇಂಚ್ ತಗೊಂಡಿದ್ದೀನಿ. ಮತ್ತು ಚೆಸ್ಟ್ ಮೆಷರ್ಮೆಂಟ್ ಬಂದು ಏಳು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ, ಏಳು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿಂದ ನಾನು ಎರಡೂವರೆ ಇಂಚ್ ಮಾರ್ಜಿನ್ಗೆ ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಅನ್ನೋ ಥರನೇ ಸ್ಟಿಚ್ ಮಾಡ್ಕೋತೀನಿ ನಾನು. ಇದು ನಂದೇ ಬ್ಲೌಸ್ ಆಗಿರೋದ್ರಿಂದ ಅಕಸ್ಮಾತ್ ಫ್ಯೂಚರಲ್ಲಿ ಏನಾದ್ರು ದಪ್ಪ ಆದರೆ ಬ್ಲೌಸ್ ವೇಸ್ಟ್ ಆಗೋದು ಬೇಡ. ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡಿದ್ರೆ ನಾವು ಎಕ್ಸ್ಟ್ರಾ ಸ್ಟಿಚಸ್ನ ಹಾಕೋಬೋದು. ದಪ್ಪ ಆದಾಗ ಸ್ಟಿಚಸ್ನ ರಿಮೂವ್ ಮಾಡಿಬಿಟ್ಟು ವೇರ್ ಮಾಡ್ಬೋದು ಅಂತ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ನಾನು ಈ ಬ್ಲೌಸ್ನ ಸ್ಟಿಚಿಂಗ್ ಮಾಡಾದಮೇಲೆ ವೇರ್ ಮಾಡಿ ಕೂಡ ತೋರಿಸ್ತೀನಿ ಯಾವ ರೀತಿ ಫೈನಲ್ ಫಿನಿಶಿಂಗ್ ಬಂದಿದೆ ಅಂತ. Actually boat neck blouse cutting ಮಾಡುವಾಗ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿರುತ್ತೆ ಅದಕ್ಕೆ ಅರ್ಧ ಇಂಚ್ನ ಆ್ಯಡ್ ಮಾಡಿ ತಗೊತಾರೆ. ಆದರೆ ನಾನಿಲ್ಲಿ ಅರ್ಧ ಇಂಚ್ ಏನೂ ಆ್ಯಡ್ ಮಾಡಿಲ್ಲ. ನನ್ನ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿದೆಯೋ ಅಷ್ಟನ್ನೇ ಕರೆಕ್ಟಾಗಿ ಏಳು ಮುಕ್ಕಾಲು ಇಂಚ್ನೇ ತೊಗೊಂಡಿದ್ದೀನಿ. ನೋಡೋಣ, ನಾನು ಸ್ಟಿಚ್ ಮಾಡಿ ವೇರ್ ಮಾಡಿಕೊಂಡಾಗ ನನಗೇನಾದ್ರು ಟೈಟ್ ಅನ್ನಿಸ್ತಿದೆ ಅಂತಂದರೆ ನಾನು ಅದನ್ನು ನಿಮಗೆ ಮೆನ್ಷನ್ ಮಾಡಿ ಹೇಳ್ತೀನಿ. ಟೈಟ್ ಆಗಿತ್ತು ಅರ್ಧ ಇಂಚ್ ಲೂಸ್ ಬಿಟ್ಕೊಂಡು ತಗೊಳ್ಳಿ ಅಂತ. ನನ್ನ ಬ್ಲೌಸ್ ಯಾವ ರೀತಿ ಬರುತ್ತೆ ಅದನ್ನು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ. ಯಾವುದೇ ಒಂದು ಫೇಕ್ ಮಾಡಲ್ಲ ಅಂತಂದರೆ ನಾನು ವೇರ್ ಮಾಡಿಬಿಟ್ಟು ಸರಿ ಬಂದಿಲ್ಲ ಅಂತಂದ್ರು ಅದನ್ನು ಅಡ್ಜಸ್ಟ್ ಮಾಡಿ ಆಮೇಲೆ ನಿಮಗೆ ಸರಿ ಬಂದಿತ್ತು ಅನ್ನೋ ಥರ ಏನೂ ತೋರಿಸಲ್ಲ. ನಾನು ಕಟ್ಟಿಂಗು ನಿಮ್ಮ ಎದುರಿಗೆ ಮಾಡ್ತೀನಿ, ಹಾಗೇನೆ ಸ್ಟಿಚಿಂಗ್ ಮಾಡಾದಮೇಲೆ ವೇರ್ ಮಾಡಿ ನಿಮಗೆ ಹೇಳ್ತೀನಿ ಯಾವ ರೀತಿ ಬಂದಿತ್ತು, ಏನಾದ್ರು ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಹೇಳ್ತೀನಿ. ನೋಡಿ, ಈಗ ಚೆಸ್ಟ್ ಮೆಷರ್ಮೆಂಟು ಆಯಿತು. ಮತ್ತು ನೆಕ್ ಡೀಪ್ನ ನಾನಿಲ್ಲಿ ಎರಡು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಅಂದರೆ ಮೇಲ್ಗಡೆ ಅರ್ಧ ಇಂಚನ್ನ ಬಿಟ್ಟು ನಾನು ಹೇಳ್ತಾ ಇರೋದು. ಮೇಲ್ಗಡೆ ಅರ್ಧ ಇಂಚನ್ನ ಬಿಟ್ಟು ಈ ಸೆಕೆಂಡ್ ಲೈನಿಂದ ನೋಡಿ ಇಲ್ಲಿಂದ ಎರಡು ಮುಕ್ಕಾಲು ಇಂಚನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಅರ್ಧ ಇಂಚ್ ಗ್ಯಾಪ್ನ ಕೊಟ್ಟಿದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಇಲ್ಲಿ ನಾನು ದಾರನ ಇಟ್ಕೊತೀನಿ. ನೀವು ಬೇಕಿದ್ದರೆ ಬಟನ್ನ ಕೂಡ ಇಟ್ಕೋಬೋದು. ನೆಕ್ಸ್ಟ್ ಇಲ್ಲಿ ಈ ಎರಡಕ್ಕೂ ಅರ್ಧ ಅರ್ಧ ಇಂಚ್ ಗ್ಯಾಪ್ನ ಕೊಟ್ಟು ಟೋಟಲ್ ಡೀಪ್ನ ನಾನಿಲ್ಲಿ ಎಂಟು ಇಂಚ್ ತೊಗೊಂಡಿದ್ದೀನಿ. ಇದು ನಿಮ್ಮಿಷ್ಟ, ನಿಮ್ಗೆ ಎಷ್ಟು ಬೇಕು ಡೀಪ್ ಅದನ್ನು ನೋಡಿಕೊಂಡು ನೀವು ಇಟ್ಕೊಳ್ಳಿ. ಹಾಗೆಯೇ ಡ್ರಾಪ್ ಶೇಪ್ನ ನಾನಿಲ್ಲಿ ಮಾರ್ಕ್ ಮಾಡಿ ಮಾರ್ಕ್ ಮಾಡಿದ್ದೀನಿ. ಮತ್ತು ವೇಸ್ಟ್ ಬಂದು ನಂದು ಟ್ವೆಂಟಿ ಫೈವ್ ಇಂಚ್ ಇರೋದ್ರಿಂದ ಆರು ಕಾಲು ಇಂಚ್ಗೆ ಒಂದು ಇಂಚ್ನ ಆ್ಯಡ್ ಮಾಡಿ ಏಳು ಕಾಲು ಇಂಚ್ ತೊಗೊಂಡಿದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ಏನಕ್ಕಪ್ಪ ಅಂದರೆ ಇಲ್ಲಿ ಟಕ್ಸ್ ಹಿಡಿತೀವಲ್ವ ಬ್ಯಾಕ್ ಪಾರ್ಟು, ಅದಕ್ಕೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾನ ತೊಗೊಂಡಿರೋದು. ಅದಾದಮೇಲೆ ಎರಡೂವರೆ ಇಂಚ್ ಮಾರ್ಜಿನ್ಗೋಸ್ಕರ ಕಾಮನಾಗಿ ತೊಗೊಂಡಿದ್ದೀನಿ. ಆರ್ಮೋಲ್ ಶೇಪ್ನ ಸುಮ್ಮನೆ ಹಾಗೆ ತಗೊಳ್ಳಿ. ಇದು boatneck ಆಗಿರೋದ್ರಿಂದ ಆರ್ಮೋಲ್ ಶೇಪು ಕರೆಕ್ಟಾಗೆ ಬಂದ್ಬಿಟ್ಟಿರುತ್ತೆ. ಯಾಕಂದರೆ ನಾವು ರೆಡಿ ಶೋಲ್ಡರ್ ಎಷ್ಟಿರುತ್ತೋ ಅಷ್ಟನ್ನೇ ತೊಗೊಂಡಿರ್ತೀವಿ ಅಲ್ವಾ, ಹಾಗಾಗಿ ಆರ್ಮೋಲ್ ಶೇಪು ಏನೂ ವ್ಯತ್ಯಾಸ ಆಗಲ್ಲ. ಜಸ್ಟ್ ಹಾಗೇನೆ ಒಂದು ಶೇಪ್ ಕೊಡಿ ಅಷ್ಟೇ. ಇಷ್ಟು ಇಂಚ್ ಬಿಟ್ಟು ಈಗ ನಾವು ನಾಲ್ಕು ಟಕ್ಸ್ ಬ್ಲೌಸ್ಗೆ ಅಂತ ಹೇಳ್ತೀವಲ್ವ, ಒಂದೂವರೆ ಇಂಚ್ ಗ್ಯಾಪ್ನ ಕೊಡಿ, ಗ್ಯಾಪ್ನ ಕೊಟ್ಬಿಟ್ಟು ಆಮೇಲೆ ಬ್ಯಾಕ್ ಶೇಪ್ ತೆಗೀರಿ, ಫ್ರಂಟ್ಗೆ ಒಂದು ಕಾಲು ಇಂಚ್ ಗ್ಯಾಪ್ನ ಕೊಟ್ಬಿಟ್ಟು ಶೇಪ್ ತೆಗೀರಿ, ಈ ರೀತಿ ಹೇಳ್ತೀವಲ್ವ. ಬೋಟ್ ನೆಕ್ಕಲ್ಲೇ ಆ ರೀತಿ ಏನೂ ಇಲ್ಲ. ಯಾಕಂದರೆ ರೆಡಿ ಶೋಲ್ಡರ್ ತೊಗೊಂಡಿರ್ತೀವಿ, ಮತ್ತು ಆರ್ಮೋಲ್ನು ಎಷ್ಟು ಬೇಕಷ್ಟು ತೊಗೊಂಡ್ಬಿಟ್ಟಿರ್ತೀವಿ. ಇನ್ನು ನಮಗೆ ಶೇಪ್ನ ಯಾವುದೇ ರೀತಿ ತೆಗೆದ್ರೂ ಆರ್ಮೋಲ್ ಶೇಪ್ ಏನಿರುತ್ತೆ, ಆರ್ಮೋಲ್ ರೌಂಡ್ ಏನಿರುತ್ತೆ ಮೆಷರ್ಮೆಂಟು ಅದೇ ಮೆಷರ್ಮೆಂಟ್ಗೆ ಬರುತ್ತೆ. ಹಾಗಾಗಿ ಒಂದು ರೌಂಡ್ನ ಸಿಂಪಲ್ ಆಗಿ ಕೊಟ್ಬಿಟ್ಟು ನಾನಿಲ್ಲಿ ಆರ್ಮೋಲ್ ಶೇಪ್ನು ತಗೊಂಡಿದ್ದೀನಿ. ಇದಿಷ್ಟು ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ ಆಗಿರುತ್ತೆ. ನಿಮ್ಗೆ ಏನಾದರೂ ಡೌಟ್ ಬಂತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ಇಲ್ಲಿ ನಾವು ಶೇಪ್ ಕೊಟ್ಟಿರ್ತೀವಲ್ವಾ, ಇದು ಕರೆಕ್ಟಾಗಿ ಇದೆಯಾ, ಕರೆಕ್ಟಾಗಿ ಶೇಪ್ ಬಂದಿದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳ್ಳೋದು ಅಂದರೆ, ನಾವು ಮಾರ್ಕೆಲ್ಲ ಮಾಡಿ ಆದಮೇಲೆ ಒಂದ್ಸಲ ಈ ರೀತಿ ಓಪನ್ ಮಾಡಿ ನೋಡಿ. ಈ ರೀತಿ ಓಪನ್ ಮಾಡಿ ನೋಡಿದಾಗ ನಿಮ್ಮ ಶೇಪು ನೀಟಾಗಿ ಕಾಣಬೇಕು. ಏನಾದರೂ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು ಅಂದರೆ ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಚೇಂಜಸ್ ಬೇಕಿದ್ರೆ ಮಾಡ್ಕೋಬೋದು. ಬ್ಯಾಕ್ ಪಾರ್ಟ್ ಇಷ್ಟೇ. ಇವಾಗ ಇದನ್ನು ಕಟಿಂಗ್ ಮಾಡಿಕೊಂಡು ನಾನು ಫ್ರಂಟ್ ಪಾರ್ಟ್ನು ನಿಮಗೆ ಡ್ರಾಫ್ಟಿಂಗ್ ಮಾಡಿಬಿಟ್ಟು ಏನೇನು ತಗೋಬೇಕು, ಎಷ್ಟೆಷ್ಟು ತಗೋಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡಿದ್ದೀನಿ ನೋಡಿ. ಈ ಶೇಪ್ ಮೇಲೆಲ್ಲ ನಾನು ಕಟಿಂಗ್ ಮಾಡಿಲ್ಲ, ನಾನು ಬ್ಲೌಸ್ ಪೀಸಲ್ಲಿ ಕಟಿಂಗ್ ಮಾಡ್ಕೋತೀನಲ್ಲ, ಅದಾದಮೇಲೆ ಸ್ಟಿಚಿಂಗ್ ಮಾಡುವಾಗ ಇದನ್ನು ಕಟಿಂಗ್ ಮಾಡಿ ತಗೋತೀನಿ. ಈಗಲೇ ಕಟ್ ಮಾಡಿದ್ರೆ ಸ್ವಲ್ಪ ಸ್ಟಿಚಿಂಗ್ ಕಷ್ಟ ಆಗುತ್ತೆ ಅಂತ ಅಷ್ಟೇ. ಈಗ ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡಿದ್ದೀನಿ. ಇದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಬ್ಯಾಕ್ ಲೆಂತ್ ರೆಡಿ ನಾನು ಹದಿಮೂರುವರೆ ಇಂಚ್ ತೊಗೊಂಡಿದ್ದೆ ಅಲ್ವಾ, ರೆಡಿ ಹದಿಮೂರುವರೆ ತೊಗೊಂಡು ಒಂದು ಇಂಚ್ ಆ್ಯಡ್ನ ಮಾಡಿ ಬ್ಯಾಕ್ ಟೋಟಲ್ ಲೆಂತ್ ಹದಿನಾಲ್ಕೂವರೆ ತೊಗೊಂಡಿದ್ದೆ. ಅದೇ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡುವಾಗ ನಾವು ಎರಡು ಇಂಚನ್ನ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಫ್ರಂಟ್ ಚೆಸ್ಟ್ಗೆ ಕಪ್ ಶೇಪ್ ಕೊಡಬೇಕಲ್ವ, ಅಂದರೆ ಜಾಗ ಕೊಡಬೇಕಲ್ವ, ಹಾಗಾಗಿ ಎರಡು ಇಂಚ್ ಎಕ್ಸ್ಟ್ರಾನ ತೊಗೋಬೇಕು. ಟೋಟಲ್ ಆಗಿ ಇಲ್ಲಿ ಹದಿಮೂರುವರೆಗೆ ಅಂದರೆ ರೆಡಿ ಬ್ಯಾಕ್ ಲೆಂತ್ ಹದಿಮೂರುವರೆ ಇತ್ತು, ಅದಕ್ಕೆ ಎರಡು ಇಂಚನ್ನ ಆ್ಯಡ್ ಮಾಡಿ ಹದಿನೈದುವರೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಾಲು ಇಂಚು ಹುಕ್ಪಟ್ಟಿ ಕಾಚುಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಏಕ ಒಂದು ಸ್ಟ್ರೇಟ್ ಲೈನ್ನ ಹಾಕೊಬಿಟ್ಟಿದ್ದೀನಿ. ಇದು ಕಂಪಲ್ಸರಿ ಹಾಕಲೇಬೇಕು, ಇಲ್ಲಾಂದರೆ ಫ್ರಂಟ್ಸ್ ಫ್ರಂಟಲ್ಲಿ ನಾವು ಸ್ಟಿಚಿಂಗ್ ಮಾಡಾದಮೇಲೆ ಮಧ್ಯೆ ಗ್ಯಾಪ್ ಬಂದ್ಬಿಡುತ್ತೆ. ಇದು ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಈಗಲೇ ಹಾಕೋಬೇಕು. ಮತ್ತು ಚೆಸ್ಟ್ ಕೂಡ ಟೈಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಕಾಲು ಇಂಚ್ ಬಿಟ್ಟು ಫಸ್ಟೇ ಲೈನ್ ಹಾಕೋಬಿಡಿ. ಈಗ ನೆಕ್ ವಿಡ್ತ್ ನೋಡಿ, ನಾನು ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ನೋ ಅಷ್ಟೇ ನೆಕ್ ವಿಡ್ತ್ ತೊಗೊಂಡಿದ್ದೀನಿ, ಅಂದರೆ ಮೂರು ಮುಕ್ಕಾಲು ಇಂಚನೇ ತೊಗೊಂಡಿದ್ದೀನಿ. ಅದೇ ಥರ ಶೋಲ್ಡರು ಅಷ್ಟೇ ಎರಡು ಮುಕ್ಕಾಲು ಇಂಚನೇ ತೊಗೊಂಡಿದ್ದೀನಿ, ಮತ್ತು ಆರ್ಮೋಲು ಅಷ್ಟೇ ಆರು ಇಂಚನೇ ತೊಗೊಂಡಿದ್ದೀನಿ. ಇಲ್ಲಿ ನಾನು ಚೇಂಜಸ್ನ ಮಾಡಿರೋದು ಕೆಳಗಡೆ ನೆಕ್ ಡೀಪ್ ಏನಿದೆ ಇದ್ರ ಬ್ರಾಡ್ನ ಮೇಲ್ಗಡೆ ಆ ಮೂರು ಮುಕ್ಕಾಲು ಇಂಚ್ ತೊಗೊಂಡಿದ್ದೆ ಅಲ್ವಾ, ಅದನ್ನು ಮುಕ್ಕಾಲು ಇಂಚ್ ಕಡಿಮೆ ಮಾಡಿ ಬರೀ ಮೂರು ಇಂಚನ್ನ ತೊಗೊಂಡಿದ್ದೀನಿ. ನಾವು ಮೂರು ಮುಕ್ಕಾಲು ಇಂಚನ್ನೇ ತೊಗೊಂಡ್ಬಿಟ್ರೆ ತುಂಬ ಬ್ರಾಡ್ ಆಗಿಬಿಡುತ್ತೆ, ಹಾಗಾಗಿ ಅಷ್ಟನ್ನು ತಗೋಬಾರ್ದು. ಮೇಲ್ಗಡೆ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಕಡಿಮೆ ತಗೋಬೇಕು. ಹಾಗಾಗಿ ಇಲ್ಲಿ ನಾನು ಮೂರು ಇಂಚನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಎರಡೂವರೆ ಇಂಚ್ ತೊಗೊಂಡ್ರು ನಡೆಯುತ್ತೆ. ನಾನು ಸ್ವಲ್ಪ ಬ್ರಾಡ್ನೇ ವೇರ್ ಮಾಡೋದ್ರಿಂದ ಮೂರು ಇಂಚನ್ನ ತಗೊಂಡು ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಇದೇ ರೀತಿ ಶೇಪ್ ತೆಗಿಬೇಕು. ನಾವು ಬ್ಯಾಕ್ boatneck ಕೊಟ್ಟು ಫ್ರೆಂಟ್ ಡೀಪ್ ನೆಕ್ ಕೊಡ್ತಿದ್ದೀವಿ ಅಂದರೆ ಇದೇ ರೀತಿ ಇಲ್ಲಿ ಕೆಳಗಡೆ ಬ್ರಾಡ್ನೆಸ್ನ ಕಮ್ಮಿ ಮಾಡಿಕೊಂಡು ಶೇಪ್ನು ಇದೇ ರೀತಿ ನಾವು ತೆಗೆದಿರಬೇಕು, ಆಯಿತಾ? ಮೇಲ್ಗಡೆ ನೆಕ್ ವಿಡ್ತು, ಶೋಲ್ಡರು, ಆರ್ಮೋಲು ಎಲ್ಲನೂ ಮಾರ್ಕ್ ಮಾಡಿ ಆದಮೇಲೆ ಕೆಳಗಡೆ ಡೈರೆಕ್ಟಾಗಿ ನೋಡಿ ಹದಿನೈದುವರೆ ಲೆಂಚಿ ಹದಿನೈದುವರೆ ಇಂಚು ಲೆಂತ್ ಏನಿತ್ತು ಇಲ್ಲಿಂದ ನಿಮಗೆ ರೆಡಿ ಎಷ್ಟು ಬೇಕಿರುತ್ತೆ ಬೆಲ್ಟ್ ಪಟ್ಟಿ ಅದಕ್ಕೆ ಅರ್ಧ ಇಂಚನ್ನ ಆ್ಯಡ್ ಮಾಡಿಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಬೆಲ್ಟ್ ಪಟ್ಟಿ ಮೂರು ಇಂಚ್ ರೆಡಿ ಬೇಕಾಗಿರೋದ್ರಿಂದ ಅರ್ಧ ಇಂಚನ್ನ ಸೇರಿಸಿ ನಾನು ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಏನಕ್ಕೆ ಲೈನ್ ಹಾಕಿದ್ದೀನಿ ಅಂದರೆ ನೋಡಿ, ನಮ್ಮದು ವೇಸ್ಟ್ ಮೆಷರ್ಮೆಂಟ್ ಎಷ್ಟಿತ್ತು ನಾನು ಆಗಲೇ ಹೇಳಿದೆ ಅಲ್ವಾ, ಆರು ಕಾಲು ಅಂತ. ಆರು ಕಾಲು ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರೋದು. ಬೆಲ್ಟ್ ಪಟ್ಟಿ ನಮಗೆ ಇಷ್ಟೇ ಸಾಕಾಗುತ್ತೆ, ಯಾಕಂದರೆ ಇಲ್ಲಿ ನಾವು ಡಾಟ್ಸ್ ಹಿಡಿತೀವಲ್ವಾ, ಅದಕ್ಕೋಸ್ಕರ ಮೇಲ್ಗಡೆ ಪಾರ್ಟಲ್ಲಿ ಸ್ವಲ್ಪ ಜಾಸ್ತಿ ತಗೋಬೇಕು. ಅದೇ ಬೆಲ್ಟ್ ಪಟ್ಟಿಲಿ ಏನು ಡಾಟು ಹಿಡ್ದಿರಲ್ಲ ಅಲ್ವಾ, ನಾವು ಡಾಟ್ನ ಇಲ್ಲಿ ಹಿಡ್ದಾದ್ಮೇಲೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದಲ್ವಾ, ಹಾಗಾಗಿ ಇಲ್ಲಿ ವೇಸ್ಟ್ ಮೆ ವೇಸ್ಟ್ ಮೆಷರ್ಮೆಂಟ್ ಏನಿತ್ತು ಅದ್ರ ಪ್ರಕಾರ ತಗೊಂಡಿದ್ದೀನಿ. ನೋಡಿ, ಆರು ಕಾಲು ವೇಸ್ಟ್ ತೊಗೊಂಡಿದ್ದೀನಿ. ಹಾಗೆಯೇ ಎರಡೂವರೆ ಇಂಚ್ನ ಮಾರ್ಜಿನ್ ಏನು ತೊಗೊಂಡಿದ್ದೆ ಅದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಆ್ಯಡ್ ಮಾಡಿಕೊಂಡು ಮೂರು ಇಂಚ್ನ ತೊಗೊಂಡಿದ್ದೀನಿ. ಮತ್ತು ಈ ಕಡೆ ಸೈಡ್ ಬೆಲ್ಟ್ ಪಟ್ಟಿ ಲೆಂತು ಎರಡು ಕಾಲು ರೆಡಿ ಬೇಕಾಗಿರೋದ್ರಿಂದ ಅರ್ಧ ಇಂಚ್ನ ಆ್ಯಡ್ ಮಾಡಿಕೊಂಡು ಎರಡು ಮುಕ್ಕಾಲನ್ನ ತೊಗೊಂಡಿದ್ದೀನಿ, ಆಯಿತಾ? ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಮೇಲ್ಗಡೆ ನೆಕ್ ವಿಡ್ತು, ಶೋಲ್ಡರು, ಆರ್ಮೋಲ್ ಎಲ್ಲನೂ ಮಾರ್ಕ್ ಮಾಡಿದ್ಮೇಲೆ ಬೆಲ್ಟ್ ಪಟ್ಟಿ ಯಾವ ರೀತಿ ಬೇಕೋ ಅದನ್ನು ಮಾರ್ಕ್ ಮಾಡ್ಕೊಬಿಡಿ. ಇದಿಷ್ಟು ಎಕ್ಸ್ಟ್ರಾ ವೇಸ್ಟು, ಸರಿನಾ? ನೀವು ಇಲ್ಲಿ ಎಷ್ಟೈತೆ ಅಷ್ಟನ್ನೇ ತೊಗೊಬೋದು, ಆದರೆ ನಾವು ಸ್ಟಿಚಿಂಗ್ ಮಾಡಾದ್ಮೇಲೂ ಇದು ಎಕ್ಸ್ಟ್ರಾ ಕಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಕಟಿಂಗ್ ಮಾಡುವಾಗ್ಲೇ ಎಷ್ಟು ಬೇಕೋ ಅಷ್ಟನ್ನ ಮಾರ್ಕ್ ಮಾಡಿಕೊಂಡು ತಗೊಳ್ಳಿ. ಇನ್ನು ಇದಾದಮೇಲೆ ಶೇಪ್ ಯಾವ ರೀತಿ ಕೊಡಬೇಕು ಅಂದರೆ, ಇಲ್ಲಿ ನಾವು ಇದೇನಿರ್ತಿ ಹಿಡ್ದಿರ್ತೀವಿ ಡಾಟು, ಇಲ್ಲಿ ಶೇಪ್ನ ತೆಗಿಬೇಡಿ, ಸ್ಟ್ರೇಟಾಗಿಯೇ ಇರಲಿ. ಇಲ್ಲಿಂದ ಹೊರ್ಗಡೆಗೆ ಸ್ವಲ್ಪ ಮೇಲ್ ಬರೋ ಥರ ಶೇಪ್ನ ಕೊಡಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ. ಇಲ್ಲಿಂದ ಇಲ್ಲಿಗೆ ನಾನು ಎಷ್ಟು ಗ್ಯಾಪ್ನ ಕೊಟ್ಟಿದ್ದೀನಿ ಅಂದರೆ ಮೂರು ಮುಕ್ಕಾಲು ಇಂಚ್ ಗ್ಯಾಪ್ನ ಕೊಟ್ಟಿದ್ದೀನಿ. ನೋಡ್ಬೋದು, ಇಲ್ಲಿಂದ ಇಲ್ಲಿಗೂ ಅಷ್ಟೇ, ಇಲ್ಲೂ ಮೂರು ಮುಕ್ಕಾಲು ಇಂಚ್ ಐತೆ, ಇಲ್ಲೂ ಮೂರು ಮುಕ್ಕಾಲು ಇಂಚ್ ಐತೆ, ಮೂರು ಮುಕ್ಕಾಲು ಇಂಚ್ನ ಗ್ಯಾಪ್ ಕೊಟ್ಟಿದ್ದೀನಿ. ಅದೇ ಥರ ಇದ್ರ ಉದ್ದ ಬಂದು ಎರಡು ಕಾಲು ಇಂಚ್ ಐತೆ. ನೆಕ್ಸ್ಟ್ ಬಸ್ಟ್ ಪಾಯಿಂಟ್ ಅಂದರೆ ಸೆಕೆಂಡ್ ಲೈನಿಂದ ಇಲ್ಲಿ ತನಕ ಹತ್ತು ಇಂಚನ್ನ ಕೊಟ್ಟಿದ್ದೀನಿ. ನೆಕ್ಸ್ಟು ಇದು ಮಾಮೂಲಿ ಕಪ್ ಶೇಪಲ್ಲಿ ರೌಂಡ್ ಬರೋ ಥರ ಡಾಟ್ಗಳನ್ನ ಮಾರ್ಕ್ ಮಾಡ್ಕೊಳ್ಳೋದು ಅಷ್ಟೇ.
ಅದಾದಮೇಲೆ ನೋಡಿ ಇಲ್ಲಿಂದ ನಾನು ಒಂದು ಅರ್ಧ ಇಂಚಷ್ಟು ಮೈನಸ್ ಮಾಡಿದ್ದೀನಿ, ಸರಿನಾ? ಇದನ್ನು ಮೈನಸ್ ಆದರೂ ಮಾಡ್ಕೋಬೋದು ಅಥವಾ ಡಾಟಲ್ಲಿ ಜಾಸ್ತಿ ಹಿಡಿದು ಮ್ಯಾನೇಜ್ ಮಾಡ್ಕೋತೀನಿ ಅಂದರೆ ಹಂಗಾರು ಮಾಡ್ಬೋದು. ಡಾಟಲ್ಲೂ ಕೂಡ ಒಂದು ಕಾಲು ಇಂಚಷ್ಟು ಸಿಗುತ್ತೆ ಡಾಟ್ ಹಿಡಿಯೋಕ್ಕೆ. ಹಾಗಾಗಿ ಎಕ್ಸ್ಟ್ರಾ ಏನಿತ್ತು ಒಂದು ಅರ್ಧ ಇಂಚನ್ನ ನಾನಿಲ್ಲಿ ಮೈನಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಇಲ್ಲಿಂದ ಇಲ್ಲಿಗೆ ಒಂದು ಲೈನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಆರ್ ಮೋಲಿಗೆ ಬರೋಣ. ಆರ್ ಮೋಲಲ್ಲಿ ನಾನು ಇಲ್ಲಿ ಶೇಪ್ನ ಸ್ವಲ್ಪ ಒಳಗಡೆ ಆಗೋ ರೀತಿ ತೆಗ್ದಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನಾನು ಲೈನ್ ಹಾಕಿರೋದು ಇಲ್ಲಿಗೆ, ಲೈನ್ ಹಾಕಿರೋದು ಇಲ್ಲಿಗೆ, ಶೇಪ್ನ ಸ್ವಲ್ಪ ಒಳಗಡೆ ಆಗಿರೋ ರೀತಿ ಈ ರೀತಿ ಕ್ರಾಸಾಗಿ ತಗೊಂಡಿದ್ದೀನಿ ಅಷ್ಟೇ, ಇನ್ನೇನು ಚೇಂಜಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಮತ್ತು ನೋಡ್ಬೋದು ಇಲ್ಲಿ ವೇ ಈ ಡಾಟ್ನ ಬಿಟ್ಟು ವೇಸ್ಟ್ ಎಲ್ಲಿಗೆ ಬರುತ್ತೆ ಅಂತ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ಎರಡು ಮುಕ್ಕಾಲು ಇಂಚ್ ಐತೆ, ಅದಕ್ಕೆ ಅದೇ ಇಲ್ಲಿಂದ ತಗೋಬೇಕು ನೆಕ್ಸ್ಟ್ ಎರಡು ಮುಕ್ಕಾಲನ್ನ. ಈ ಎರಡು ಮುಕ್ಕಾಲನ್ನ ಈ ಪಾಯಿಂಟ್ ಹತ್ರ ಇಟ್ಟು ಆರು ಕಾಲು ನೋಡಿದಾಗ ಇಲ್ಲಿಗೆ ಬರುತ್ತೆ ಅದು, ಸರಿನಾ? ನಮಗೆ ವೇಸ್ಟ್ ಮೆಷರ್ಮೆಂಟು ಬೆಲ್ಟ್ ಪಟ್ಟಿಲಿ ಬಂದಿದ್ದು ಇಲ್ಲಿ. ನೆಕ್ಸ್ಟು ಅದೇ ಇಲ್ಲಿ ಮೇಲ್ಗಡೆ ಪಾರ್ಟ್ನ ಚೆಕ್ ಮಾಡಿದಾಗ ಇಲ್ಲಿ ಬತ್ತೈತೆ. ಈ ಎರಡು ಇಂಚ್ ಎಕ್ಸ್ಟ್ರಾ ಏನಕ್ಕೆ ಬಂತು ಹೇಳಿ? ಇಲ್ಲಿ ನಾವು ಡಾಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೋಸ್ಕರ ಈ ಎರಡು ಇಂಚ್ ಡಾಟ್ನ ನಾವು ಹಿಡ್ಕೊಂಡಾಗ ಈ ಪಾಯಿಂಟು ಈ ಪಾಯಿಂಟು ಎರಡು ಜಾಯಿನ್ ಆಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಷ್ಟು ಹೆಚ್ಚು ಕಡಿಮೆ ಬರ್ತೈತೆ. ಏನಕ್ಕೆ ಅಂತಂದರೆ ಇಲ್ಲಿ ಮೇಲ್ಗಡೆ ನಾವಿನ್ನೂ ಡಾಟ್ ಹಿಡ್ದಿಲ್ಲ ಅಲ್ವಾ, ಹಾಗಾಗಿ ನಾವು ಈ ಡಾಟ್ನ ಅರ್ಧ ಇಂಚ್ ಈ ರೀತಿ ಹಿಡ್ಕೊಂಡಾಗ ಈ ಚೆಸ್ಟ್ ಮೆಷರ್ಮೆಂಟ್ ಇಲ್ಲೇನು ಮಾರ್ಕ್ ಮಾಡಿದ್ದೀನಿ ಅದು ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಅರ್ಧ ಇಂಚ್ ಹೆಚ್ಚು ಕಡಿಮೆ ಆಗೋದ್ರಿಂದ ನಾವು ಫೈನಲ್ ಆಗಿ ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ, ಆಗ ಏನು ಹೆಚ್ಚು ಕಡಿಮೆ ಬರಲ್ಲ, ಸೈಡ್ ಫಿಟ್ಟಿಂಗ್ ಸ್ಟ್ರೇಟ್ ಆಗಿನೇ ಬರುತ್ತೆ. ಇದಕ್ಕಿಂತ ಜಾಸ್ತಿ ವ್ಯತ್ಯಾಸ ಆಗಬಾರ್ದು ಅಷ್ಟೇ. ಬರೀ ಅರ್ಧ ಇಂಚಲ್ಲಿ ಇದಕ್ಕೂ ಇದಕ್ಕೂ ಅರ್ಧ ಇಂಚಷ್ಟು ಗ್ಯಾಪ್ ಇದ್ದರೂ ಓಕೆನೆ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಆಯಿತಾ. ಇಲ್ಲಿ ಚೆಸ್ಟ್ ಮೆಷರ್ಮೆಂಟ್ ಹೇಳಲಿಲ್ಲ ಅಲ್ವಾ ನಾನು. ಚೆಸ್ಟ್ ಮೆಷರ್ಮೆಂಟ್ ಬ್ಯಾಕ್ ಸೈಡ್ ಏಳು ಮುಕ್ಕಾಲು ಇಂಚ್ ತೊಗೊಂಡಿದ್ನಲ್ವ, ಫ್ರಂಟ್ ಸೈಡು ನಾನು ಅಷ್ಟೇ ತೊಗೊಂಡಿದ್ದೀನಿ. ಚೆಸ್ಟ್ ಮೆಷರ್ಮೆಂಟ್ಗೆ ನಾನು ಇಲ್ಲೂ ಕೂಡ ಯಾವುದೇ ರೀತಿಯಾದ ಅರ್ಧ ಇಂಚ್ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ ನೋಡಿ, ಕರೆಕ್ಟಾಗಿ ಏಳು ಮುಕ್ಕಾಲು ಇಂಚ್ನೇ ತೊಗೊಂಡಿದ್ದೀನಿ. ಇನ್ನು ಡೀಪ್ ಬಂದು ಆರು ಇಂಚ್ನ ತೊಗೊಂಡಿದ್ದೀನಿ. ಬ್ರಾಡ್ ಜಾಸ್ತಿ ಕೊಟ್ಟಿರ್ತೀವಲ್ವ, ಸೊ ಡೀಪು ಜಾಸ್ತಿ ಏನು ಬೇಕಾಗಲ್ಲ, ಆರು ಇಂಚೇ ಸಾಕಾಗುತ್ತೆ. ಇಷ್ಟೇ ಫ್ರಂಟ್ ಪಾರ್ಟ್ ಡ್ರಾಫ್ಟಿಂಗು. ನಿಮ್ಗೇನಾದರೂ ಡೌಟ್ ಇತ್ತು ಅಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಟೈಮ್ ಜಾಸ್ತಿ ಹಿಡ್ಕೊಳ್ಳುತ್ತೆ, ನಾನು ಮಾರ್ಕಿಂಗ್ ಮಾಡಿ ನಿಮಗೆ ಅಲ್ಲಲ್ಲೇ ಮಾರ್ಕ್ ಮಾಡಿ ಅಲ್ಲಲ್ಲೇ ಎಕ್ಸ್ಪ್ಲೈನ್ ಮಾಡ್ತಿದ್ರೆ ಟೈಮ್ ಜಾಸ್ತಿ ಹಿಡ್ಕೊಳ್ಳುತ್ತೆ, ಅಷ್ಟು ಲೆಂತಿ ವಿಡಿಯೋ ನೀವು ನೋಡಲ್ಲ ಅಂದ್ಬಿಟ್ಟು ನಾನಿಲ್ಲಿ ಡ್ರಾಫ್ಟಿಂಗ್ನ ರೆಡಿ ಮಾಡಿ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಅರ್ಥ ಆಗಲಿಲ್ಲ, ನಿಮಗೆ ಮಾರ್ಕಿಂಗ್ನೇ ಮಾಡಿ ತೋರಿಸ್ಬೇಕು ಅಂತಂದರೆ ನಂಗೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಪೇಪರ್ ಕಟ್ಟಿಂಗಲ್ಲಿ ಅಥವಾ ನೆಕ್ಸ್ಟ್ ಟೈಮ್ ನಾನು ಬ್ಲೌಸ್ ಕಟ್ಟಿಂಗ್ ಮಾಡಿದಾಗ ಮಾರ್ಕಿಂಗ್ ಮಾಡ್ತಾನೆ ಎಕ್ಸ್ಪ್ಲೇನ್ ಮಾಡ್ತಾ ವಿಡಿಯೋ ಮಾಡ್ತೀನಿ. ಇಲ್ಲಿ ಫ್ರಂಟ್ ಪಾರ್ಟು ಮತ್ತು ಕೆಳಗಡೆ ಬೆಲ್ಟ್ ಪಟ್ಟಿ ಎಲ್ಲ ರೆಡಿ ಆಯಿತು. ಇಲ್ಲಿ ಎರಡು ಬೆಲ್ಟ್ ಪಟ್ಟಿ ರೆಡಿ ಆಗೈತಲ್ಲ, ಇದೇ ಮೆಷರ್ಮೆಂಟ್ಗೆ ಇನ್ನೂ ಎರಡು ಬೆಲ್ಟ್ ಪಟ್ಟಿನ ಕಟ್ ಮಾಡಿಕೊಂಡ್ರೆ ಟೋಟಲ್ ನಾಲ್ಕು ಬೆಲ್ಟ್ ಪಟ್ಟಿ ಬೇಕು, ಅಷ್ಟು ರೆಡಿ ಆಗುತ್ತೆ. ಇನ್ನೇನಿದ್ರು ಸ್ಲೀವ್ಸ್ ಕಟ್ಟಿಂಗ್ ಮಾಡಬೇಕು, ಹಾಗೆಯೇ ಹುಕ್ ಪಟ್ಟಿ ಕಾಚು ಪಟ್ಟಿ ಕಟ್ಟಿಂಗ್ ಮಾಡಿಕೊಂಡ್ರೆ ಕಂಪ್ಲೀಟ್ ಬ್ಲೌಸ್ ಕಟ್ಟಿಂಗ್ ಮುಗಿಯುತ್ತೆ.
ನಾನು ಆಗಲೇ ಹೇಳದ್ನಲ್ಲ, ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ನಾನು ಕಟ್ ಮಾಡಿ ತೆಗಿತಿದ್ದೀನಿ ಅಂತ, ಅದನ್ನು ನೋಡ್ಕೊಳ್ಳಿ. ಕಟ್ಟಿಂಗ್ ಮಾಡಿ ಈ ರೀತಿ ತೆಗಿತೀನಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಈ ಮಾರ್ಕ್ ಇತ್ತಲ್ಲ, ಬೆಲ್ಟ್ ಪಟ್ಟಿ ನಮ್ಗೆ ಇಷ್ಟೇ ಸಾಕಾಗುತ್ತೆ. ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ಟಿಂಗ್ ಮಾಡಿ ತೆಗೆದ್ಬಿಡೋಣ. ಇದೇ ಅಳತೆಗೆ ಇನ್ನೆರಡು ಬೆಲ್ಟ್ ಪಟ್ಟಿನೂ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ನಾಲ್ಕು ರೆಡಿ ಆಗೈತೆ. ಮತ್ತು ಹುಕ್ಪಟ್ಟಿ ಕಾಚುಪಟ್ಟಿನೂ ಕಟ್ ಮಾಡ್ಕೊಂಡಿದ್ದೀನಿ. ಹುಕ್ಪಟ್ಟಿ ಕಟ್ ಮಾಡ್ಕೊಳ್ಳೋಕ್ಕೆ ಅಗಲ ಎರಡು ಕಾಲು ಇಂಚನ್ನ ತಗೊಳ್ಳಿ. ಅದೇ ಥರ ಕಾಚುಪಟ್ಟಿ ಕಟ್ ಮಾಡ್ಕೊಳ್ಳೋಕ್ಕೆ ಅಗಲ ನಾಲ್ಕು ಇಂಚನ್ನ ತಗೊಳ್ಳಿ. ಇನ್ನು ಉದ್ದ ಬಂದು ಇದು ಎಲ್ಲ ಅಳತೆಗೂ ಸೇಮ್ ಇರುತ್ತೆ ಅಗಲ, ಓಕೆನಾ. ಯಾವುದೇ ಮೆಷರ್ಮೆಂಟ್ ಬ್ಲೌಸ್ನ ಕಟ್ ಮಾಡ್ತಿದ್ರು ಹುಕ್ಪಟ್ಟಿಗೆ ಎರಡು ಕಾಲು ತಗೊಳ್ಳಿ, ಕಾಚುಪಟ್ಟಿಗೆ ನಾಲ್ಕು ಇಂಚನ್ನ ತಗೊಳ್ಳಿ. ಅದೇ ಥರ ಉದ್ದನ ನಾವು ಬ್ಲೌಸ್ ಲೆಂತ್ ಎಷ್ಟಿರುತ್ತೆ ಅಷ್ಟ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದರ ಪ್ರಕಾರ ತಗೋಬೇಕಾಗತ್ತೆ. ಇಲ್ಲಿ ನನಗೆ ರೆಡಿ ಏಳು ಇಂಚ್ ಬೇಕಾಗಿರೋದ್ರಿಂದ ಒಂದು ಇಂಚನ್ನ ಆ್ಯಡ್ ಮಾಡಿಕೊಂಡು ಎರಡನ್ನೂ ಎಂಟೆಂಟು ಇಂಚ್ ಉದ್ದ ತಗೊಂಡಿದ್ದೀನಿ ನೋಡಿ. ಇದು ಎಂಟು ಇಂಚ್ ಉದ್ದ ಐತೆ, ಮತ್ತು ಇದನ್ನು ಎಂಟು ಇಂಚ್ ಉದ್ದನೇ ಐತೆ. ಮತ್ತು ಫ್ರಂಟ್ ಪಾರ್ಟ್ ಕಟ್ ಮಾಡುವಾಗ ಇನ್ನೊಂದು ಹೇಳ್ಬೇಕಾಗಿತ್ತು, ಇಲ್ಲಿ ಮೇಲ್ಗಡೆ ನಾನು ಮೂರು ಮುಕ್ಕಾಲು ಇಂಚ್ ನೆಕ್ ವಿಡ್ತ್ನ ತಗೊಂಡಿದ್ದೆ ಅಲ್ವಾ, ನೀವು ಅಷ್ಟೇ ತಗೋಬೇಕು ಅಂತ ಏನೂ ಇಲ್ಲ. ಫ್ರಂಟ್ ಪಾರ್ಟಲ್ಲಿ ನೆಕ್ ವಿಡ್ತ್ನ ಸ್ವಲ್ಪ ಕಡಿಮೆ ತಗೊಂಡ್ರು ನಡೆಯುತ್ತೆ, ಏನೂ ಹೆಚ್ಚು ಕಡಿಮೆ ಆಗಲ್ಲ. ಆದರೆ ಬ್ಯಾಕ್ ಪಾರ್ಟಲ್ಲಿ ಸ್ವಲ್ಪ ಬೋಟ್ ನೆಕ್ ಶೇಪ್ ಬರಬೇಕಲ್ವ, ಆದ್ದರಿಂದ ಬ್ಯಾಕಲ್ಲಿ ಶೋಲ್ಡರ್ ರೆಡಿ ಎಷ್ಟು ಬೇಕೋ ಅಷ್ಟನ್ನೇ ತಗೋಬೇಕು. ಆದರೆ ಫ್ರಂಟಲ್ಲಿ ನಾವು ಡೀಪ್ ನೆಕ್ ಇಡ್ತಿರೋದ್ರಿಂದ ಮೂರು ಮುಕ್ಕಾಲು ಇಂಚನೇ ತಗೋಬೇಕು ಮೇಲ್ಗಡೆ ಅಂತ ಏನೂ ಇಲ್ಲ. ನೀವು ಮೂರು ಇಂಚು, ಎರಡು ಮುಕ್ಕಾಲು ಇಂಚು ಈ ರೀತಿ ಕಡಿಮೆ ಬೇಕಾದರೂ ಮಾಡ್ಕೋಬೋದು. ಈಗ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಬಟ್ಟೆ ಕಡಿಮೆ ಆಗಿತ್ತು, ಕಡಿಮೆ ಆಗಿದ್ರಿಂದ ನಾನು ಫಸ್ಟೇ ಇಲ್ಲಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಕ್ಸ್ಟ್ರಾ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾನು ಸ್ಲೀವ್ಸ್ ಕಟಿಂಗ್ನ ಮಾಡ್ಕೋತೀನಿ. ನಾನು ಯಾವಾಗಲೂ ಹೀಗೆ ಮಾಡೋದು. ಲೈನಿಂಗ್ ಆಗಿರೋದ್ರಿಂದ ಈ ಸ್ಟಿಚ್ಚು ಒಳಗಡೆ ಹೋಗ್ಬಿಡುತ್ತೆ ಅಲ್ವಾ, ಸ್ಲೀವ್ಸ್ನಲ್ಲಿ ಯಾವುದೇ ಪಾರ್ಟ್ಗೆ ಈ ಸ್ಟಿಚ್ ಬಂದ್ರೂ ಅದು ಕೆಳಗಡೆ ಹೋಗೋದ್ರಿಂದ ಕಾಣದೇ ಇರೋದ್ರಿಂದ ನಾನು ಫಸ್ಟು ಬಟ್ಟೆನ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಇದು ಯಾವ ಥರ ಅಟ್ಯಾಚ್ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬೇಕಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಈಗ ಇದನ್ನು ನಾನು ಫೋಲ್ಡ್ ಮಾಡ್ಕೋತೀನಿ. ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೆ ಯಾವಾಗಲೂ ನಾವು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಾಲ್ಕು ಲೇಯರ್ ಬರೋ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಾದಮೇಲೆ ಈ ಕಡೆ ಸಮಕ್ಕೋಸ್ಕರ, ಅಂದರೆ ಸಮ ಬರಲಿ ಅನ್ನೋಕ್ಕೋಸ್ಕರ ಒಂದು ಸ್ಟ್ರೇಟ್ ಲೈನ್ನ ಎಳ್ಕೊತೀನಿ. ನಾನು ಸ್ಲೀವ್ಸ್ ರೆಡಿ ಉದ್ದ ನಾಲ್ಕು ಇಂಚ್ ಇಟ್ಕೋತಿರೋದ್ರಿಂದ ಅದಕ್ಕೆ ಒಂದು ಇಂಚನ್ನ ಆ್ಯಡ್ ಮಾಡಿ ಐದು ಇಂಚನ್ನ ತಗೋತೀನಿ. ಲೈನಿಂಗ್ ಬ್ಲೌಸ್ಗಳಿಗೆ ನಾವು ಯಾವಾಗಲೂ ಒಂದು ಇಂಚನ್ನ ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ಕೋಬೇಕು.
ನೋಡಿ, ಆ್ಯಡ್ ಮಾಡಿಕೊಂಡು ಈಗ ಡೌನಿಂಗ್ನ ನಾನಿಲ್ಲಿ ಎರಡೂವರೆ ಇಂಚ್ ತೊಗೋತಾ ಇದ್ದೀನಿ. ಮತ್ತು ಈ ಕಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತಲ್ವಾ, ಅದಕ್ಕೋಸ್ಕರ ಒಂದು ಲೈನ್ ಹಾಕೋತಾ ಇದ್ದೀನಿ. ಮತ್ತು ಈ ಎರಡೂವರೆ ಇಂಚ್ಗೂ ಡೌನಿಂಗ್ಗೂ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಈಗ ಆರ್ಮೋಲ್ ನೋಡ್ಕೊಳ್ಳೋಣ. ಆರ್ಮೋಲು ನನಗೆ ಏಳು ಇಂಚ್ ಬೇಕು. ಅದರಲ್ಲಿ ಒಂದು ಕಾಲು ಇಂಚನ್ನ ಮೈನಸ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋತೀನಿ. ಮತ್ತು ಇಲ್ಲಿಂದ ಎರಡೂವರೆ ಇಂಚ್ ಮಾರ್ಜಿನ್ಗೋಸ್ಕರ. ಮತ್ತು ಸ್ಲೀವ್ಸ್ ರೌಂಡು ನಾಲ್ಕು ಮುಕ್ಕಾಲು ಇಂಚು ಅದನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಎರಡೂವರೆ ಮಾರ್ಜಿನ್ನ ಮಾರ್ಕ್ ಮಾಡ್ಕೋತೀನಿ. ಈಗ ಎರಡು ಪಾಯಿಂಟ್ಗಳನ್ನ ಸೇರಿಸ್ಕೊಳ್ಳೋಣ. ಈಗ ಶೇಪ್ ತೆಗಿತೀನಿ ನೋಡಿ. ಶೇಪ್ ತೆಗಿಯೋಕ್ಕೆ ನಾನಿಲ್ಲಿ ಎರಡು ಇಂಚ್ಗೊಂದು ಒಂದೂವರೆ ಇಂಚ್ಗೊಂದು ಎರಡು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಆರ್ಮೋಲ್ ಶೇಪ್ನ ತೆಗಿತೀನಿ. ಒಂದು ಸ್ವಲ್ಪ ಇಲ್ಲಿ ಕಾಲು ಇಂಚ್ ಒಳಗಡೆ ಬರೋ ರೀತಿ ತಗೊಳ್ಳಿ. ಈ ಥರ ಹಿಂಗಿಂದ ಬಂದು ಒಂದು ಕಾಲು ಇಂಚ್ ಒಳಗಡೆ ಈ ಒಂದು ಮಾರ್ಕ್ಗೆ ನಾನು ಕಟಿಂಗ್ ಮಾಡೋದು ಇಲ್ಲಿಂದ. ಆಲ್ರೆಡಿ ನಾನು ಲಾಂಗ್ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡೋದು, ಎಲ್ಬೋ ಲೆಂತ್ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡೋದು ಅಂತೆಲ್ಲ ವೀಡಿಯೋ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನನ್ನ ಚಾನಲ್ಗೆ ಒಂದು ಸತಿ ವಿಸಿಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಹ್ಞೂ ಒಂದು ಅರ್ಧ ಇಂಚಷ್ಟು ಒಳಗಡೆ ಇನ್ನೂ ಒಂದು ಶೇಪ್ನ ತೆಗೆದೆ. ಇದು ಫ್ರಂಟ್ ಶೇಪು, ಹಾಗೆಯೇ ಇದು ಬ್ಯಾಕ್ ಶೇಪು. ಬ್ಯಾಕ್ ಶೇಪು ಎರಡು ಇಂಚಿಗೆ ಮಾರ್ಕ್ ಮಾಡಿದ್ನಲ್ಲ ಇದ್ರ ಹತ್ರ ಇರಬೇಕು. ಮತ್ತು ಫ್ರಂಟ್ ಶೇಪು ಒಂದೂವರೆ ಇಂಚ್ ಮಾರ್ಕ್ ಮಾಡಿದ್ನಲ್ಲ ಇದ್ರ ಹತ್ರ ಇರಬೇಕು. ಈ ರೀತಿ ಒಂದು ಶೇಪ್ನ ತಕ್ಕೊಂಡು ಈಗ ಮೆಷರ್ಮೆಂಟ್ ಮಾಡ್ಕೊಳ್ಳಿ. ಮೆಷರ್ಮೆಂಟ್ ಏಳು ಇಂಚ್ ಆರ್ಮೋಲ್ ಬರಬೇಕಲ್ವ, ಎಷ್ಟು ಬರುತ್ತೆ ನೋಡೋಣ. ಒಂದು ಅರ್ಧ ಇಂಚ್ನ ಗ್ಯಾಪ್ ಕೊಟ್ಟು ಸ್ವಲ್ಪ ಕಡಿಮೆ ಬರ್ತೈತೆ ನೋಡಿ. ನನಗೆ ಬೇಕಾಗಿದ್ದಿದ್ದು ಆರು ಮುಕ್ಕಾಲು ಇಂಚು. ನಾವು ಆರ್ಮೋಲ್ ಏನಿರುತ್ತೆ ಅದಕ್ಕಿಂತ ಒಂದು ಕಾಲು ಇಂಚಷ್ಟು ಕಡಿಮೆ ತೊಗೋಬೇಕು. ಈಗ ನಂಗೆ ಏಳು ಇಂಚ್ ಆರ್ಮೋ ಆರ್ಮೋಲ್ ಬೇಕು ಅಂದರೆ ಒಂದು ಕಾಲು ಇಂಚಷ್ಟು ಕಡಿಮೆ ತೊಗೊಂಡು ಆರು ಮುಕ್ಕಾಲು ತೊಗೋಬೇಕು. ಆರು ಮುಕ್ಕಾಲು ಈ ಶೇಪಿಗೆ ಬರ್ತೈತಾ ಅಂತ ಮೆಷರ್ ಮಾಡ್ಕೋಬೇಕು. ಇಲ್ಲಿ ನನಗೆ ಆರೂವರೆ ಮಾತ್ರ ಬರ್ತೈತೆ, ಒಂದು ಕಾಲು ಇಂಚ್ ಕಡಿಮೆ ಬರ್ತಾ ಇರೋದ್ರಿಂದ ಇಲ್ಲಿ ನಾನು ಇನ್ನೊಂದು ಕಾಲು ಇಂಚ್ ಕೆಳಗೆ ಮಾರ್ಕ್ ಮಾಡ್ಕೋತೀನಿ. ಈಗ ಈ ಮಾರ್ಕ್ಗೆ ನಾನು ಈ ಪಾಯಿಂಟ್ನ ಸೇರಿಸ್ತೀನಿ. ಅದೇ ಥರ ಇಲ್ಲಿಂದ ಎರಡೂವರೆಗೆ ಮಾರ್ಕ್ ಮಾಡ್ಕೋತೀನಿ. ಈ ಈ ಮಾರ್ಕ್ ಏನು ತೆಗೆದಿದ್ದೆ ಇಲ್ಲಿಗೆ. ಈಗ ಈ ಇದನ್ನು ಸೇರಿಸ್ತೀನಿ. ಸೇರಿಸ್ಬಿಟ್ಟು ಈಗ ಒಂದು ಸತಿ ಮೆಷರ್ ಮಾಡ್ಕೊಳ್ಳೋಣ. ಆರು ಮುಕ್ಕಾಲು ಬರುತ್ತೆ ನೋಡೋಣ. ನೋಡಿ, ಈಗ ಕರೆಕ್ಟಾಗಿ ನಾನು ಈ ಬ್ಲೂ ಮಾರ್ಕ್ ಏನು ಮಾರ್ಕ್ ಮಾಡಿದ್ದೆ ಇಲ್ಲಿಗೆ ಕರೆಕ್ಟಾಗಿ ಆರು ಮುಕ್ಕಾಲು ಬತ್ತೈತೆ. ಈ ಬ್ಯಾಕ್ ಶೇಪ್ ಚೆಕ್ ಮಾಡಾಯಿತು, ಫ್ರಂಟ್ ಶೇಪ್ನು ಚೆಕ್ ಮಾಡ್ಕೊಳ್ಳೋಣ. ಫ್ರಂಟ್ ಶೇಪು ಅಷ್ಟೇ ಆರು ಮುಕ್ಕಾಲು ಕರೆಕ್ಟಾಗಿ ಬತ್ತೈತೆ. ಈಗ ನಾನು ಕಟ್ಟಿಂಗ್ ಮಾಡ್ಕೋತೀನಿ.
ಇಲ್ಲಿಗೆ ನಾಚ್ಗಳನ್ನ ಹಾಕೋಬೇಕು ಸೆಂಟರ್ಗೆ ಕರೆಕ್ಟಾಗಿ. ಇಲ್ಲೂ ಅಷ್ಟೇ, ಈ ಎರಡನೇ ಮಾರ್ಕ್ ಅಲ್ವಾ ನಾನು ಕನ್ಸಿಡರ್ ಮಾಡಿದ್ದು, ಇಲ್ಲಿಗೂ ಒಂದು ನಾಚ್ ಹಾಕೋತೀನಿ. ಈಗ ಫ್ರಂಟ್ ಶೇಪ್ನ ತೆಗಿತೀನಿ. ಫ್ರಂಟ್ ಶೇಪ್ಗೆ ಬರೀ ಎರಡು ಲೇಯರ್ ಮಾತ್ರ ತೊಗೋಬೇಕು. ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಕೆಲವೊಂದು ಸಲ ಮೂರು ಲೇಯರ್ ಬಂದುಬಿಡುತ್ತೆ. ಎರಡು ಲೇಯರ್ ಮಾತ್ರ ಬರೋ ರೀತಿ ತೊಗೊಂಡು ಫ್ರಂಟ್ ಶೇಪ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ sleeves cutting. Blouse cutting complete ಆಯಿತು. ಫ್ರಂಟು, ಬ್ಯಾಕು, ಸ್ಲೀವ್ಸು ಮತ್ತು ಬೆಲ್ಟ್ ಪಟ್ಟಿ, ಕಾಜು ಪಟ್ಟಿ, ಹುಕ್ ಪಟ್ಟಿ ಎಲ್ಲನೂ ಕಂಪ್ಲೀಟಾಗಿ ಕಟಿಂಗ್ ಮಾಡ್ಕೊಂಡಾಯಿತು. ಈಗ ಬ್ಲೌಸ್ ಪೀಸ್ದು ಏನಿರುತ್ತೆ ಅದನ್ನು ರ್ಯಾಂಡಮಾಗಿ ಇದನ್ನು ಇಟ್ಕೊಂಡು ಕಟಿಂಗ್ ಮಾಡಿದ್ರೆ ಮುಗೀತು. ಬ್ಲೌಸ್ ಕಂಪ್ಲೀಟಾಗಿ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿ, ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಕಟಿಂಗ್ ಮಾಡುವಾಗಲೇ ಹೇಳಿದ್ದೆ ನಿಮಗೆ, ಇದು ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೋ ಅದೇ ರೀತಿ ನಾನು ಯಾವುದೇ ಕಾರಣಕ್ಕೂ ಫೇಕ್ ಮಾಡದೆ ಹೇಗಿದೆಯೋ ಹಾಗೆ ಹಾಕಿ ತೋರಿಸ್ತೀನಿ ಅಂತ. ಆಲ್ಟ್ರೇಷನ್ನೇ ಬಂದಿಲ್ಲ ಫೇಕ್ ಮಾಡೋಕ್ಕೆ, ನೋಡ್ತಾ ಇರ್ಬೋದು ಫಿಟ್ಟಿಂಗ್ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಬ್ಯಾಕ್ ಸೈಡು ನಾನು ಡೋರಿ ಇಡ್ತೀನಿ ಅಂತ ಹೇಳಿದ್ದೆ, ಬಟ್ ಆಮೇಲೆ ಯಾಕೋ ಬೇಡ ಬಟನ್ನೇ ಇಟ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಬಟನ್ನೇ ಇಟ್ಟಿದ್ದೀನಿ. ಹೇಳಿದ್ದೆ ಕಟಿಂಗ್ ಮಾಡುವಾಗ ಏನಪ್ಪ ಅಂದರೆ, ಕೆಲವರು boatneck ಬ್ಲೌಸ್ ಕಟಿಂಗ್ ಮಾಡುವಾಗ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊತಾರೆ ಅಂತಂದ್ಬಿಟ್ಟು ನಾನು ತೊಗೊಂಡಿರಲಿಲ್ಲ, ಅದನ್ನು ಮೆನ್ಷನ್ ಮಾಡಿನೂ ಹೇಳಿದ್ದೆ ನಿಮಗೆ. ಸ್ಟಿಚಿಂಗ್ ಮಾಡಾದಮೇಲೆ ಕ ಅರ್ಧ ಇಂಚು ತೊಗೊಳ್ಳೋದು ನೆಸೆಸಿಟಿ ಇತ್ತು ಅಂದರೆ ಹೇಳ್ತೀನಿ ಅಂದ್ಬಿಟ್ಟು, ಅದರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ ನೋಡಿ, ಕರೆಕ್ಟಾಗೇ ಬಂದೈತೆ. ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ಲಿಲ್ಲ ಅಂತಂದ್ರೂ ಕರೆಕ್ಟಾಗೇ ಬಂದೈತೆ. ಬಟ್ ಹಿಂದ್ಗಡೆ ನಾನು ಬಟನ್ ಇಟ್ಟಿದ್ದೀನಲ್ವ, ಅಲ್ಲಿ ಸ್ವಲ್ಪ ನನಗೆ ಹಿಡ್ದಂಗೆ ಆಗ್ತೈತೆ. ಅದರಿಂದ ಫ್ರಂಟ್ ಸೈಡು ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ, ಬಟ್ ಬ್ಯಾಕ್ ಸೈಡ್ ಮಾತ್ರ ಒಂದು ಅರ್ಧ ಇಂಚಷ್ಟು ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿರುತ್ತೋ ಅದಕ್ಕಿಂತ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಳಿ. ಸೊ ಆಗ ಸ್ವಲ್ಪ ಫ್ರೀ ಕೊಡುತ್ತೆ, ನಿಮ್ಗೆ ಹಿಡ್ದಂಗೆ ಆಗಲ್ಲ. ಅದನ್ನು ಹೇಳಬೇಕಾಗಿತ್ತು, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ, ಇಲ್ಲಿ ನಾನು ಫೋರ್ ಟೆಕ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿರೋದು ಫ್ರಂಟ್ ಸೈಡು. ಪ್ರಿನ್ಸಸ್ ಕಟ್ ಏನಾದ್ರು ಇಟ್ಕೊತೀರಾ ಅಂದರೆ ನೀವು compulsory front side chest measurement ಎಷ್ಟು ಅದಕ್ಕಿಂತ ಅರ್ಧ ಇಂಚು ಸೇರಿಸಲೇಬೇಕು. ಯಾಕಂದರೆ ಫ್ರಂಟ್ ಸೈಡು ಓಪನ್ ಇರಲ್ಲ ಅಲ್ವಾ, back side front side princess cut ಇಟ್ಕೊಂಡು ಬ್ಯಾಕ್ ಸೈಡ್ ಹುಕ್ಸ್ ಇಟ್ಕೊಂಡ್ರೆ ನೀವು ಫ್ರಂಟ್ ಸೈಡ್ ಕಂಪಲ್ಸರಿ ಸೇರಿಸ್ಬೇಕು, ಬ್ಯಾಕ್ ಸೈಡು ಹಾಗೆಯೇ ಅರ್ಧ ಇಂಚ್ ಸೇರಿಸಲೇಬೇಕು. ಇಲ್ಲಿ ನಾನು ಫೋರ್ ಟಕ್ಸ್ನ ಇಟ್ಕೊಂಡಿರೋದ್ರಿಂದ ಫ್ರಂಟ್ ಸೈಡು ನಾನು ಚೆಸ್ಟ್ ಮೆಷರ್ಮೆಂಟ್ಗೆ ಎಕ್ಸ್ಟ್ರಾ ಏನೂ ಸೇರಿಸಿಲ್ಲ. ನಾನು ಬೇಕಿದ್ದರೆ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿಕೊಂಡಾಗ ಅದನ್ನು ತೋರಿಸ್ತೀನಿ ನಿಮಗೆ, ಕಟಿಂಗು ತೋರಿಸ್ತೀನಿ, ಹಾಗೆ ವೇರ್ ಮಾಡಿನೂ ತೋರಿಸ್ತೀನಿ. ನನಗೆ ಇದು ಹಳ್ಳಿ ಸೈಡ್ ಆಗಿರೋದ್ರಿಂದ ಬೋಟ್ನೆಕ್ ಆಗಲಿ ಪ್ರಿನ್ಸಸ್ ಕಟ್ ಆಗಲಿ ಈ ಥರ ಬ್ಲೌಸ್ಗಳು ಜಾಸ್ತಿ ಬರೋದಿಲ್ಲ, ನನಗೆ ಬರೋದೇ ಫೋರ್ ಟಕ್ಸ್ ಬ್ಲೌಸು. ಅದರಿಂದ ಏನಿದ್ರು ನಾನು ನನಗೆ ಸ್ಟಿಚ್ ಮಾಡಿಕೊಂಡು ನಿಮಗೆ ತೋರಿಸ್ಬೇಕು. ಬಟ್ ಓವರಲ್ಲಾಗಿ ಹೇಳ್ಬೇಕು ಅಂತಂದರೆ ಈ ಬ್ಲೌಸ್ಗೆ ಬ್ಯಾಕ್ ಸೈಡ್ ಚೆಸ್ಟ್ ಎಷ್ಟಿರುತ್ತೋ ಅಷ್ಟು ಮ ಅದಕ್ಕೆ ಅರ್ಧ ಇಂಚನ್ನ ಸೇರಿಸಿ ತೊಗೊಳ್ಳಿ ಕಟಿಂಗ್ ಮಾಡುವಾಗ. ಅದೇ ನೀವು ಪ್ರಿನ್ಸಸ್ ಕಟ್ನ ಸ್ಟಿಚ್ ಮಾಡ್ಕೋತೀನಿ ಅಂದರೆ ಫ್ರಂಟ್ ಸೈಡು ಬ್ಯಾಕ್ ಸೈಡು ಎರಡಕ್ಕೂ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿರುತ್ತೋ ಅದಕ್ಕೆ ಅರ್ಧ ಇಂಚನ್ನ ಸೇರಿಸ್ಕೊಂಡು ತಗೊಳ್ಳಿ. ಇಷ್ಟೇ ಹೇಳ್ಬೇಕಾಗಿದ್ದು.
ಈಗ ನನ್ನ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ನೋಡಿದ್ರಿ. ನನಗೆ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡಾಗ ಖಂಡಿತ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಗೊತ್ತಿರೋಷ್ಟನ್ನ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. Thanks for watching.